ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ಆ, ನಮ್ಮ ರಾಜ್ಯದ ಆ, ಘನ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಆ, ನಮ್ಮ ಪರವಾಗಿ ಏನು ತೀರ್ಪನ್ನು ಕೊಟ್ಟಿದ್ರು ನನ್ನ ಬಗ್ಗೆ ಮತ್ತು ಪಾರ್ವತಿ ಮೇಡಮ್ ಬಗ್ಗೆ, ಇವ್ರದ್ದೇನು ಪಾತ್ರ ಇಲ್ಲ ಅಂತ ಹೇಳಿದರು. ಇ ಡಿ ಕೇಸನ್ನು ವಜಾ ಮಾಡಿದರು. ಇ ಡಿ ಅವರು ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಇವ್ರು ನಮಗೆ ಗೊತ್ತೇ ಇರಲಿಲ್ಲ ಇವತ್ತು ಅರ್ಜಿ ಇದೆ, ಇವತ್ತು ಕೇಸ್ ಬರ್ತಾ ಇದೆ ಅಂತ. ಬೆಳಿಗ್ಗೆ ಹತ್ತು ಕಾಲಿಗೆ ಪನ್ನಣ್ಣ ಅವರ ಸ್ನೇಹಿತರು ಯಾರೋ ಸುಪ್ರೀಂ ಕೋರ್ಟಿಂದ ಲಾಯರ್ ಫೋನ್ ಮಾಡಿ ಪನ್ನಣ್ಣವ್ರಿಗೆ ಹೇಳಿದಾಗ ಗೊತ್ತಾಗಿದೆ, ಈ ಥರ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ ಅವರು. ಈ ಕೇಸನ್ನು ಮಾನ್ಯ ಮುಖ್ಯ ನ್ಯಾಯಾಧೀಶರನ್ನ ಒಳಗೊಂಡಂತೆ ಆ, ತ್ರಿಸದಸ್ಯ ಪೀಠ ಇದನ್ನು ವಿಚಾರಣೆ ಮಾಡ್ತಾ ಇದೆ ಅಂತ ನಮಗೆ ಪೊನ್ನಣ್ಣ ಅವರು ಹೇಳಿದಾಗ ಗೊತ್ತಾಯಿತು. ಆಗ ಪೊನ್ನಣ್ಣ ಹೇಳಿದಾಗ ಇಮಿಡಿಯೇಟ್ ನಾನು ಬರ್ತಾ ಇದ್ದೆ ವಿಧಾನಸೌಧಕ್ಕೆ. ನನಗೆ ಪಾವಗಡಕ್ಕೆ ಹೋಗೋದಿತ್ತು, ನಾನು ಬರ್ತಾ ಇದ್ದೆ. ಸಿ ಎಮ್ಗೂ ಅವಾಗೇನೆ ಗೊತ್ತಾಗಿದ್ದು. ಸೊ ಪೊನ್ನಣ್ಣ ನಾನು ಅದನ್ನು ನೋಡಿದಾಗ ಅದರಲ್ಲಿ ವಿಚಾರ ತಿಳಿದು ಬಂತು. ಆ, ಸುಪ್ರೀಂ ಕೋರ್ಟ್ಗೆ ಮಾನ್ಯ ಆ, ಸುಪ್ರೀಂ ಕೋರ್ಟ್ನ ಆ, ಆ, ನ್ಯಾಯಾಧೀಶರು ಆ, ಆ, ಮುಖ್ಯ ನ್ಯಾಯಮೂರ್ತಿಗಳು ಸಾಹೇಬ್ರ ಆ, ಒಂದು ಅವರ is leading the thing. ಇನ್ನಿಬ್ಬರು ಜೊತೆಯಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಆ, ಕೂತ್ಕೊಂಡು ಇದ್ರ ಬಗ್ಗೆ ಇ ಡಿ karnataka ರಾಜ್ಯದಲ್ಲಿ ನಮ್ಮ ಪರವಾಗಿ ಏನು ತೀರ್ಪನ್ನು ಕೊಟ್ಟಿತ್ತು, ಆ ತೀರ್ಪನ್ನು ಎತ್ತಿ ಹಿಡಿಯುವಂಥ ಕೆಲಸ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪನ್ನು ಕೊಟ್ಟಿದೆ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ಆ, ನಮ್ಮ ರಾಜ್ಯದ ಆ, ಘನ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಆ, ನಮ್ಮ ಪರವಾಗಿ ಏನು ತೀರ್ಪನ್ನು ಕೊಟ್ಟಿದ್ರು ನನ್ನ ಬಗ್ಗೆ ಮತ್ತು ಪಾರ್ವತಿ ಮೇಡಮ್ ಬಗ್ಗೆ, ಇವ್ರದ್ದೇನು ಪಾತ್ರ ಇಲ್ಲ ಅಂತ ಹೇಳಿದರು. ಇ ಡಿ ಕೇಸನ್ನು ವಜಾ ಮಾಡಿದರು. ಇ ಡಿ ಅವರು ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಇವ್ರು ನಮಗೆ ಗೊತ್ತೇ ಇರಲಿಲ್ಲ ಇವತ್ತು ಅರ್ಜಿ ಇದೆ, ಇವತ್ತು ಕೇಸ್ ಬರ್ತಾ ಇದೆ ಅಂತ. ಬೆಳಿಗ್ಗೆ ಹತ್ತು ಕಾಲಿಗೆ ಪನ್ನಣ್ಣ ಅವರ ಸ್ನೇಹಿತರು ಯಾರೋ ಸುಪ್ರೀಂ ಕೋರ್ಟಿಂದ ಲಾಯರ್ ಫೋನ್ ಮಾಡಿ ಪನ್ನಣ್ಣವ್ರಿಗೆ ಹೇಳಿದಾಗ ಗೊತ್ತಾಗಿದೆ, ಈ ಥರ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ ಅವರು. ಈ ಕೇಸನ್ನು ಮಾನ್ಯ ಮುಖ್ಯ ನ್ಯಾಯಾಧೀಶರನ್ನ ಒಳಗೊಂಡಂತೆ ಆ, ತ್ರಿಸದಸ್ಯ ಪೀಠ ಇದನ್ನು ವಿಚಾರಣೆ ಮಾಡ್ತಾ ಇದೆ ಅಂತ ನಮಗೆ ಪೊನ್ನಣ್ಣ ಅವರು ಹೇಳಿದಾಗ ಗೊತ್ತಾಯಿತು. ಆಗ ಪೊನ್ನಣ್ಣ ಹೇಳಿದಾಗ ಇಮಿಡಿಯೇಟ್ ನಾನು ಬರ್ತಾ ಇದ್ದೆ ವಿಧಾನಸೌಧಕ್ಕೆ. ನನಗೆ ಪಾವಗಡಕ್ಕೆ ಹೋಗೋದಿತ್ತು, ನಾನು ಬರ್ತಾ ಇದ್ದೆ. ಸಿ ಎಮ್ಗೂ ಅವಾಗೇನೆ ಗೊತ್ತಾಗಿದ್ದು. ಸೊ ಪೊನ್ನಣ್ಣ ನಾನು ಅದನ್ನು ನೋಡಿದಾಗ ಅದರಲ್ಲಿ ವಿಚಾರ ತಿಳಿದು ಬಂತು. ಆ, ಸುಪ್ರೀಂ ಕೋರ್ಟ್ಗೆ ಮಾನ್ಯ ಆ, ಸುಪ್ರೀಂ ಕೋರ್ಟ್ನ ಆ, ಆ, ನ್ಯಾಯಾಧೀಶರು ಆ, ಆ, ಮುಖ್ಯ ನ್ಯಾಯಮೂರ್ತಿಗಳು ಸಾಹೇಬ್ರ ಆ, ಒಂದು ಅವರ is leading the thing. ಇನ್ನಿಬ್ಬರು ಜೊತೆಯಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಆ, ಕೂತ್ಕೊಂಡು ಇದ್ರ ಬಗ್ಗೆ ಇ ಡಿ karnataka ರಾಜ್ಯದಲ್ಲಿ ನಮ್ಮ ಪರವಾಗಿ ಏನು ತೀರ್ಪನ್ನು ಕೊಟ್ಟಿತ್ತು, ಆ ತೀರ್ಪನ್ನು ಎತ್ತಿ ಹಿಡಿಯುವಂಥ ಕೆಲಸ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪನ್ನು ಕೊಟ್ಟಿದೆ.